ಪ್ರಧಾನಿ narendra modi ಎಪ್ಪತ್ತೈದನೆಯ ಹುಟ್ಟುಹಬ್ಬಕ್ಕೂ ಮುನ್ನ ಅವರ ರಾಜಕೀಯ ನಿವೃತ್ತಿಯ ಬಗ್ಗೆ ಚರ್ಚಿಸಲಾಗ್ತಾ ಇದೆ. ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರ ಹೇಳಿಕೆ ಇದಕ್ಕೆ ಪೂರಕವಾಗಿದೆ. ಮೋದಿ ನಿವೃತ್ತಿಯಾದ್ರೆ ಯಾರಾಗ್ತಾರೆ ಮುಂದಿನ ಪ್ರಧಾನಿ ಅನ್ನೋದು ಕುತೂಹಲಕ್ಕೆ ಕಾರಣವಾಗಿದೆ. ಈ ಬೆಳವಣಿಗೆಯ ಮಧ್ಯ ಬಿಜೆಪಿ ಸಂಸದ ನಿಶಿಕಾಂತ್ ದೂಬೆ ಅವರು ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ಬಹಳ ನೇರವಾಗಿ ಮೋದಿ ಇಲ್ಲದೆ ಹೋದ್ರೆ ಚುನಾವಣೆಯಲ್ಲಿ ಬಿಜೆಪಿ ನೂರ ಐವತ್ತು ಸ್ಥಾನ ಗೆಲ್ಲೋದು ಕೂಡ ಕಷ್ಟ ಎಂದಿದ್ದಾರೆ. ನಿಶಿಕಾಂತ್ ದೂಬೆ ಅವರ ಪ್ರಕಾರ ಪ್ರಧಾನಿ narendra modi ಅವರ ನಾಯಕತ್ವ ಬಿಜೆಪಿಗೆ ಅನಿವಾರ್ಯವಾಗಿದೆ. ಮೋದಿ ಇಲ್ಲದೆ ಹೋದ್ರೆ ಬಿಜೆಪಿ ಮುಂಬರುವ ಚುನಾವಣೆಗಳಲ್ಲಿ ನೂರ ಐವತ್ತು ಸ್ಥಾನಗಳನ್ನ ಗೆಲ್ಲೋದು ಕೂಡ ಕಷ್ಟ. ಮೋದಿ ಅವರ ವರ್ಚಸ್ಸೇ ಪಕ್ಷದ ಗೆಲುವಿಗೆ ಮೂಲ ಮಂತ್ರವಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಯಲ್ಲೂ ಅವರ ನಾಯಕತ್ವ ಅನಿವಾರ್ಯವೆಂದು ಅವರು ಪ್ರತಿಪಾದಿಸುತ್ತಿದ್ದಾರೆ. ಮೋದಿ ಅವರ ಹೆಸರೇ ಪಕ್ಷಕ್ಕೆ ಮತಗಳನ್ನ ತಂದುಕೊಡುತ್ತೆ ಅಂತ ದೂಬೆ ಅವರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ನಿಶಿಕಾಂತ್ ದೂಬೆ ಅವರು ಎಎನ್ಐಗೆ ಸಂದರ್ಶನವನ್ನ ನೀಡಿದ್ದಾರೆ. ಅದರಲ್ಲಿ ಬಿಜೆಪಿ ಚುನಾವಣೆಯ ಗೆಲುವನ್ನ ಪ್ರಧಾನಿ ಮೋದಿ ಅವರಿಗೆ ನೀಡಬೇಕು, ಮೋದಿಜಿ ಮೇಲಿನ ನಂಬಿಕೆಯಿಂದ ಬಡವರಂತಹ ದೊಡ್ಡ ಮತ ಬ್ಯಾಂಕ್ ಪಕ್ಷದತ್ತ ವಾಲಿದೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆಗೂ ಮೋದಿಯೇ ಬೇಕು. ಎಪ್ಪತ್ತೈದು ವರ್ಷದ ವಯೋಮಿತಿ ನಿಯಮ ಅವರಿಗೆ ಅನ್ವಯಿಸದು ಅಂತ ಬಿಜೆಪಿಯ ಸಂಸದ ಹೇಳಿದ್ದಾರೆ. ನಿಶಿಕಾಂತ್ ದೂಬೆ ಅವರು ಈ ಹೇಳಿಕೆ ಇದೀಗ ರಾಷ್ಟ್ರ ರಾಜಕಾರಣದಲ್ಲಿ ಹೊಸ ಚರ್ಚೆಗೆ ನಾಂದಿಯಾಡಿದೆ. ನಿಶಿಕಾಂತ್ ದೂಬೆ ಅವರ ಈ ಹೇಳಿಕೆಗಳು ಬಿಜೆಪಿಯೊಳಗಿನ ಮೋದಿ ನಾಯಕತ್ವದ ಅನಿವಾರ್ಯತೆಯನ್ನ ಮತ್ತು ಅವರ ಮೇಲಿನ ಅವಲಂಬನೆಯನ್ನ ಮತ್ತೊಮ್ಮೆ ಜಗಜ್ಜಾಹೀರುಗೊಳಿಸಿವೆ. ಮೋದಿಯ ನಂತರ ಯಾರು ಎಂಬ ಪ್ರಶ್ನೆಗೆ ಸದ್ಯಕ್ಕೆ ಉತ್ತರ ಇಲ್ಲ. ಅಂತಹ ಪ್ರಶ್ನೆಯನ್ನ ಎತ್ತುವುದು ಅಪ್ರಸ್ತುತ ಎಂಬುದನ್ನ ಈ ಮಾತುಗಳನ್ನ ಸ್ಪಷ್ಟಪಡಿಸುತ್ತವೆ. ಇದು ಪಕ್ಷದ ದೈತ್ಯ ಬಲವೇ ಅಥವಾ ದೌರ್ಬಲ್ಯವೇ ಎಂಬ ಚರ್ಚೆಯನ್ನ ರಾಜಕೀಯ ಪಡಸಾಲೆಯಲ್ಲಿ ಹುಟ್ಟುಹಾಕಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಗೂ ಬಿಜೆಪಿಗೆ ಮೋದಿಯೇ ಬೇಕಾ? ವೀಕ್ಷಕರೇ, ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.